ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿ ಹತ್ರ ಬೇಡ್ಕೊಳ್ತಾನೆ, ಭೂಮಿ ಪ್ಲೀಸ್ ಮಾತಾಡು, ಮುನ್ಸ್ಕೋಬೇಡ. ನಾನು ನಿನ್ನೆ ನಿನ್ನನ್ನು ಇಂಗ್ಲಿಷ್ ಕಲಿಸ್ಬೇಕಾದ್ರೆ ಆ ರೀತಿ ಒರಟಾಗಿ ನಡ್ಕೊಂಡಿದ್ದು ತಪ್ಪೆ, ಖಂಡಿತ ಒಪ್ಕೊಳ್ತೀನಿ. ಭೂಮಿ ಅನ್ಕೊಳ್ತಾಳೆ, ಅಪ್ಪ ಇವ್ರು ಇಂಗ್ಲಿಷ್ ಕಲ್ಸೋದು ಸಾಕು, ನನ್ನ ಅನ್ನೋದು ಸಾಕು, ನನ್ನ ಕೈಲಿ ಆಗೋಲ್ಲ ಆಗೋಲ್ಲ ಏನು ಆಗೋಲ್ಲ ಅಂತ ಬೈತಾರೆ ನನ್ನನ್ನ ಅಂತ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಅಜಿತ್ತು ಅವಳು ಕರಡಿಗೆ ಬಂದು ನಿಂತ್ಕೊಂಡು ಡ್ರೆಸ್ ಮಾಡ್ಕೊಳ್ತಾ ಇದ್ರೆ ಹಾಗೆ ತನ್ಮಯನಾಗಿ ನೋಡ್ತಾ ನಿಂತ್ಕೋತಾನೆ. ಅವನಿಗೆ ಎಷ್ಟು ಪ್ರೀತಿ ಶುರುವಾಗಿದೆ ಅಂದ್ರೆ ಭೂಮಿ ಮೇಲೆ ಬಿಟ್ಟಿರ್ಲಾರ ಒಂದು ಕ್ಷಣವೂ ಕೂಡ ಬೇಡ್ಕೊಳ್ತಾನೆ ಅವಳನ್ನ, ಭೂಮಿ ನನ್ನನ್ನ ಬಿಟ್ಟು ಹೋಗ್ಬೇಡ ಫಾರಿನ್ಗೆ ಅಂತ ಹೇಳಿ. ಭೂಮಿ ಅವಳು ತಪ್ಪಾಗಿ ತಿಳ್ಕೊತಾಳೆ. ಅವಳಿಗೆ ಪಾಪ ಅಜಿತನ್ಗೆ ಅಂತರಾಳದಲ್ಲಿ ಇರುವಂತ ಪ್ರೀತಿ ಅವಳಿಗೆ ಅರ್ಥ ಮಾಡ್ಕೊಳ ಅರ್ಥ ಮಾಡ್ಕೊಳಕ್ ಆಯ್ತಾ ಇಲ್ಲ. ಅಲ್ಲ ಸಾಹೇಬ್ರೆ, ನೀವು ಫಾರಿನ್ಗೆ ಹೋಗ್ಬೇಡ ಅನ್ನೋದನ್ನ ಬಿಟ್ಟು ಬೇರೆ ಏನಾದ್ರೂ ಹೇಳಿ ಅಂತೆ. ಆದ್ರೂ ಅಜಿತ್ ಎಷ್ಟು ಹೇಳಿದ್ರು, ಎಷ್ಟು ಹೇಳೋಕ್ ಪ್ರಯತ್ನ ಪಟ್ಟರು ಕೂಡ ಅವಳು ಕೇಳೋದಿಲ್ಲ. ಅರ್ಥ ಮಾಡ್ಕೋ, ನಾನ್ ನಿನ್ನನ್ ಬಹಳ ಇಷ್ಟಪಡ್ತೀನಿ, ನಿನ್ನನ್ ಪ್ರೀತಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಅಜಿತ್ತು, ನಚಿ, ಸತ್ಯಣ್ಣ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆದ್ಮೇಲೆ ನಚಿ ಸ್ವಲ್ಪ ಬೇಜಾರ್ ಮಾಡ್ಕೊಂಡೆ ಹೋಗಿರ್ತಾನೆ. ಆ ಬಿಡು ಹೋಗ್ಲಿ ಬ್ರೋ, ಯಾವಳು ಬರ್ತಾಳೋ ಇಲ್ವೋ ಅಂತ ಹೇಳಿ. ಸತ್ಯಣ್ಣನು ಕೂಡ ನಿಮ್ಮಿಬ್ಬರದ್ ಮುಂದುವರ್ಸಿ ಅಂತ ಬಿಟ್ಟು ಹೋಗಿರ್ತಾರೆ. ಇಬ್ರು ಕೂಡ ಏಕಾಂತದಲ್ಲಿ ಹಿಂದಿನ ರಾತ್ರಿ ಆಗ್ಲೂ ಕೂಡ ಪ್ರಯತ್ನ ಪಟ್ಟಿರ್ತಾನೆ, ಆಗೋಲ್ಲ. ಬೇಜಾರ್ ಮಾಡ್ಕೊಂಡು ಮಲ್ಕೋತಾಳೆ. ಸರಿ, ಅಜಿತ್ ಫೋಟೋ ನೋಡ್ತಾ, ನನ್ನವರು ಅಂತ ಇರುವಂತ ಫೋಟೋ ನೋಡ್ತಾ ಬಹಳ ಖುಷಿ ಪಡ್ತಾನೆ. ಬೆಳಗಾಗುತ್ತೆ. ಬೆಳಗಾಗ್ತಿದ್ದಾಗೇನೆ ಈ ಕಡೆ ಆ ಉದ್ಯಾನವನದಲ್ಲಿ, ಅಂದ್ರೆ ಮನೆ ಮುಂದಿರುವಂತ ತೋಟದಲ್ಲಿ ನಚ್ಚಿ ಕೂತಿರ್ತಾನೆ, ಲ್ಯಾಪ್ಟಾಪ್ ಅಲ್ಲಿ ಏನೋ ಕೆಲಸ ಮಾಡ್ತಾ. ಕೆಲಸ ಮಾಡ್ತಾ ಕೂತಿರ್ಬೇಕಾದ್ರೆ ಸಂಗೀತ ಟೀ ತಗೊಂಡ್ ಬರ್ತಾರೆ. ನಚ್ಚಿ ತಗೊಳ್ಳೋ ಟೀನ, ನೋಡು ನಿನ್ನ ಹೆಂಡತಿ ಆಗೋಳ್ಗೆ ಏನೇನ್ ಇಷ್ಟ ತಿಂಡಿ ಎಲ್ಲ ಹೇಳ್ಬಿಡಪ್ಪ, ಮಾಡ್ತೀನಿ ಅಂದಾಗ ನಚ್ಚಿ ಇದನ್ನ, ಅಮ್ಮ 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 ಅಮ್ಮ, ಎಂಥ ಮುದ್ದಿನಮ್ಮ ನಮ್ಮ ನೀನು, ಎಂಥ ಒಳ್ಳೆ ಅತ್ತೆ ಆಗ್ತೀಯಮ್ಮ ನೀನು, ಅಬ್ಬಾ ಗ್ರೇಟ್ಫುಲ್ ಟು ಅಮ್ಮ ಅಂತ ಹೇಳ್ತಾನೆ. ಅಲ್ಕೊಂಡು ನಚ್ಚಿ ನೋಡು, ಭದ್ರಗಳು ಕೈ ಹಿಡ್ಕೊಂಡು, ನಾನು ನಿನ್ನನ್ನು ಬಹಳ ಚೆನ್ನಾಗಿ ನೋಡ್ಕೋತೀನಿ, ಹಣದಿಂದ ಹೋಗೋದ್ ಬೇಡ, ನೀನು ಏನ್ ಬಯಸ್ತಾ ಇದೆಯಾ ಆ ಹಣ ಎಲ್ಲ ನಮ್ಮ ಮನೇಲಿ ಆಲ್ರೆಡಿ ಆಗ್ಲಿ ಇದೆ ನಮ್ಮಲ್ಲಿ, ನಾವಿಬ್ರು ಚೆನ್ನಾಗಿರೋಣ ಬಾ, ನೀನು ದೇವ್ರ ಮನೆ ಅಂತ ಮನೆ ನೀನು ನೋಡಿಲ್ಲ, ನೀನು ಎಷ್ಟು ಪ್ರೀತಿಸ್ತಾರೆ ಗೊತ್ತಾ, ಪ್ರೀತಿಸುವಂತ ಜನರಿದ್ದಾರೆ ಎಲ್ರು ಕೂಡ, ನೀನು ಅವ್ರನ್ನ ಮಿಸ್ ಮಾಡ್ಕೊಳ್ತೀಯ ಅಂತ ಹೇಳಿ ಹೇಳಿ ಕರ್ಕೊಂಡ್ ಬಾರೋ. ಅದಕ್ಕೆ ನಚ್ಚಿ ಹೇಳ್ತಾನೆ, ಅಮ್ಮ ನಿಜಕ್ಕೂ ನಿನ್ನಂತ ಅತ್ತೆ ಪಡೆಯೋದಕ್ಕೆ ಪುಣ್ಯ ಮಾಡಿದಾಳೆ ಅನಯ್ಯ, ಜೊತೆಗೆ ಅಮ್ಮ ಈ ದೇವ್ರ ಮನೆಗೆ ಸೊಸೆಯಾಗಿ ಬರೋಕ್ಕೂ ಕೂಡ ಪುಣ್ಯ ಮಾಡಿದಾಳಮ್ಮ, ಖಂಡಿತ ನಾನು ಕರ್ಕೊ ಬರ್ತೀನಮ್ಮ ಕನ್ವಿನ್ಸ್ ಮಾಡಿ. ಅದಕ್ಕೆ ಸಂಗೀತ ಹೇಳ್ತಾರೆ, ಬಿಡ್ಬೇಡ ಬಿಡ್ಬೇಡ ನಚ್ಚಿ, ಬೇಸರ ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಗುತ್ತೆ ಕಣೋ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಅಷ್ಟು ಶ್ರವಣ್ ಬರ್ತಾರೆ. ಶ್ರವಣ್ ಬಂದ್ಬಿಟ್ಟು ಬಟ್ಟೆ ತಗೊಂಡ್ ಬರ್ತಾರೆ.
ಏನು ಆ ಅಕ್ಕ, ಏನು ಅಮ್ಮ ಮಗ ಇಬ್ರು ಡೀಪ್ ಡಿಸ್ಕಷನ್ ಅಂದಾಗ ಅದಕ್ಕೆ ನಚ್ಚಿ ಹೇಳ್ತಾನೆ, ನಿಮ್ಮ ಅಕ್ಕ ನನಗೆ ಎಮೋಷನಲ್ ಪಾಠ ಹೇಳ್ತಾ ಇದಾರಪ್ಪ, ಒಪ್ಪಿಸ್ಕೊ ಬರೋದನ್ನ ಹಣೆಯನ್ನ ಅಂತ ಹೇಳ್ತಾರೆ. ಎಲ್ಲ ಒಳ್ಳೇದಾಗ ಸುಮ್ಮನಿರೋ ಅಂತ ಹೇಳಿ ಶ್ರವಣ್ ಹೇಳ್ತಾರೆ. ಸರಿ ಶ್ರವಣ್, ಅಕ್ಕ ಬಟ್ಟೆ ತಂದಿದ್ದೀನಿ ಎಲ್ರಿಗೂ ಕೊಟ್ಟು ಬಿಡು, ಆದ್ರೆ ನಿನ್ ಮಗ ಅಜಿತನ್ ತಂದಿಲ್ಲ, ನಚ್ಚಿ ನಿನ್ಗೂ ಕೂಡ ತಂದಿದ್ದೀನಿ. ಅದಕ್ಕೆ ಸಂಗೀತ ಕೇಳ್ತಾರೆ, ಯಾಕೋ ಅಜಿತನ್ಗೆ ಯಾಕೋ ತರ್ಲಿಲ್ಲ ಅಂದಾಗ, ಅಕ್ಕ ನಿನ್ ಸೊಸೆ ಇದ್ದಾಳಲ್ಲ, ನನ್ ಸಂಪಾದನೆಲೇ ನಾನ್ ಚಿಕ್ಕ ಸಾಹೇಬ್ರಿಗೆ ಬಟ್ಟೆ ತರ್ಬೇಕು ಈ ಸಾರಿ, ಇದೊಂದ್ ಸಾರಿ ಬಿಡಿ ಸಾಹೇಬ್ರನ್ನು, ಬಿಡತ್ಲಾಗ ಹೊಸ್ದಾಗ್ ಮದ್ವೆ ಆಗಿದ್ದಾಳೆ, ಎಲ್ಲಾರು ತಂದ್ಕೊಳ್ಳಿ ಅಂತ ಸುಮ್ನಾದ್ನಕ್ಕ. ಸಂಗೀತನ ಖುಷಿ ಪಡ್ತಾರೆ, ನಡೀರಿ ಆಯ್ತು ತಿಂಡಿ ಕೊಡ್ತೀನಿ ಅಂತೇಳಿ ಬರ್ತಾರೆ. ಭೂಮಿನೂ ಕೂಡ ಇಲ್ಲಿ ಮಾತನಾಡ್ತಾ ಇರ್ತಾಳಲ್ಲ ಅಜಿತ್ ಜೊತೆ, ಇಬ್ರು ಕಾಂಪ್ರಮೈಸ್ ಆಯ್ತಾರೆ, ಅಂತೂ ಇಂತೂ ಸಮಾಧಾನ ಆಯ್ತಾರೆ. ಯಾವಾಗ ಅಪ್ಸರೆ ಅಂತ ಕೂಗ್ತಾನೋ ಅಜಿತ್ತು ಖುಷಿಯಾಗಿ ಹಿಂತಿರ್ಕೊಂಡು, ಸಾಹೇಬ್ರೆ ನಾನ್ ಅಪ್ಸರೆನಾ ಅಂತಾಳೆ. ಹೌದು ಮತ್ತೆ ನೀನ್ ಅಪ್ಸರೆ, ಬಾ ಸದ್ಯ ಫೈವ್ ಜಿ ಮೊಬೈಲ್ ಕನೆಕ್ಷನ್ ಸಿಕ್ತಂಗಾಯ್ತು ನನಗೀಗ, ನೆಟ್ವರ್ಕ್ ಆಫ್ ಆಗ್ಬಿಟ್ಟಿತ್ತು ಅಂತ ಹೇಳಿ ಅಜಿತ್ತು ಖುಷಿ ಪಡ್ತಾನೆ ಭೂಮಿ ನೋಡ್ಬಿಟ್ಟು. ಅದಕ್ಕೆ ಭೂಮಿ, ಸಾಹೇಬ್ರೆ ಆಯ್ತು ಬನ್ನಿ ನಾನು ತಿಂಡಿ ರೆಡಿ ಮಾಡ್ತೀನಿ. ಅಜಿತ್ ಹೇಳ್ತಾನೆ, ಬೇಸರ ಮಾಡ್ಕೋಬೇಡ Bhoomi, I am very sorry, ನನಗೆ ನೀನು ಫಾರಿನಿಗೆ ಕಳ್ಸಕ್ ಇಷ್ಟ ಇಲ್ಲ, ಹಾಗಾಗಿ ಅವಳು ಮತ್ತೆ ಮತ್ತೆ ಅದನ್ನೇ ಹೇಳ್ತಾಳೆ, ನೀವು ಅದನ್ನ ಮಾತ್ರ ಹೇಳ್ಬೇಡಿ ಸಾಹೇಬ್ರೆ ಅಂತ. ಅವಳಿಗೆ ಅರ್ಥ ಆಗ್ತಾ ಇಲ್ಲ ಅಜಿತ್ನ ಅಂತರಾದ ಪ್ರೀತಿ, ಅವನಿಗೆ ಬಿಟ್ಟಿರಕ್ ಆಗ್ತಾ ಇಲ್ಲ ಅವಳನ್ನ. ಹಾಗಾಗಿ ಅವನ್ ಪಾಪ ಅಲಬತ್ಕೊಳ್ತಾನೆ, ತೋಡ್ಕೊಳ್ತಾನೆ. ಸರಿ ಎಲ್ಲ ತಿಂಡಿ ಕೂತಿರ್ತಾನೆ. ತಿಂಡಿ ಕೂತಿರೋ ಸಂಗೀತ ಆ ಎಲ್ರಿಗೂ ಬಡ್ಸಕ್ ಹೋಗಲ್ಲ. ರಾಮಣ್ಣ ಹೇಳ್ತಾರೆ, ಅಪ್ಪು ತಿನ್ನಕ್ ಹೋಗ್ತಾಳೆ, ತಿನ್ನಕ್ ಹೋದ್ರೆ ಅಪ್ಪು ನೀನ್ ತಿಂಡಿ ತಿನ್ಬೇಡ, ಇಲ್ಲಿ ನೋಡು ಡಯಟ್ ಇರೋರ್ಗೆ, ಹಾಗೆ ನನ್ ಮಗ ಕೆಲಸ ಮಾಡ್ತಾನಲ್ವಾ, ಹಾಗಾಗಿ ಅವನಿಗೆ ಡಯಟ್ ಫುಡ್, ಇನ್ನು ಹುಷಾರಿಲ್ದವ್ರಿಗೆ ವಯಸ್ಸಾದವ್ರಿಗೆ ಅಷ್ಟೇ ತಿಂಡಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಆದ್ರಿಂದ ನೀವು ಗಂಡ ಹೆಂಡತಿರು ಚೆನ್ನಾಗಿರ್ಬೇಕು ಅಂತೇಳಿ ಸಂಕಲ್ಪ ಮಾಡಿ ಪೂಜೆ ಮಾಡಿಸ್ತಾ ಇದೀವಿ, ನೀನು ಉಪವಾಸ ಇರ್ಬೇಕು. ಅದಕ್ಕೆ ಅಪ್ಪು ಅಮ್ಮ ಪ್ಲೀಸ್ ಅಮ್ಮ ಸ್ವಲ್ಪ, ಅದಕ್ಕೆ ನೋಡು ಹೇಳಿದ ಮಾತು ಕೇಳು, ಪೂಜೆ ಮುಗಿಸ್ಕೊಂಡ್ ಸಾಯಂಕಾಲ ನಿನ್ ಗಂಡನ ಮನೆಗೆ ಹೊರಡು. ಅದಕ್ಕೆ ರಾಮಣ್ಣ ಬಿಡ ಹತ್ಲ ತಿಂಡಿ ರೀ, ನಿಮಗ್ ಗೊತ್ತಾಗಲ್ಲ ಸುಮ್ಮನಿರಿ ಅಂತೇಳಿ ಬಾಯಿ ಮುಚ್ಚಿಸ್ತಾಳೆ. ನೋಡು ಮನಸ್ವಿನಿ ಉಪವಾಸ ಇದ್ದಾಳೆ. ಅದಕ್ಕೆ ಮನಸ್ವಿನಿನ ಹೌದಾ ಮನಸ್ವಿನಿ ಉಪವಾಸ ಇದೆಯಾ ಅಂತ ಕೇಳಿದಾಗ, ಹ್ಞೂ ಅಪ್ಪ ನಮ್ಮ ಅಪ್ಪನ್ಗೆ ಒಳ್ಳೇದಾಗ್ಲಿ, ಈ ಮನೆಗೆಲ್ಲ ಒಳ್ಳೇದಾಗ್ಲಿ, ಆದಷ್ಟು ಬೇಗನೆ ನಮ್ಮಮ್ಮ ಸಿಗ್ಲಿ ಅಂತೇಳಿ. ಪಾಪಿ ಮನಸ್ಸಿನಲ್ಲಿ ಇರೋದೇ ಖತರ್ನಾಕ್ ಐಡಿಯಾ ಅವಳದು, ಮನೆ ಹಾಳು ಮಾಡೋಣ ಅನ್ನೋದು, ಮೇಲ್ ಮಾತ್ರ ಹಿಂಗೆ ಹೊಗಳ್ತಾಳೆ ಅಂತ ಉಪವಾಸ ಮಾಡ್ತಾ ಇದ್ದೀನಿ ಅಂತಾಳೆ. ಅಪ್ಪನು ಕೇಳ್ತಾಳೆ, ಹೌದು ಉಪವಾಸ ಮಾಡ್ತಾ ಇದ್ದೀನಿ ಅಂತ ಅಂತಾಳೆ ಅಶ್ವಿನಿ. ಸರಿ ಭೂಮಿ ಅಜಿತನ್ಗೆ ತಿಂಡಿ ಬಡ್ಸೋಕೆ ಅಂತ ಹೋಗ್ತಾಳೆ. ತಿಂಡಿ ಬಡ್ಸಕ್ ಹೋದಾಗ ಅಜಿತ್, ಭೂಮಿ ಬಾ ನೀನು ಕೂತ್ಕೋ, ಯಾಕೆಂದ್ರೆ ಮೊದಲನೇ ತುತ್ತು ಅವಳಿಗೆ ಕೊಟ್ಟ ಅಭ್ಯಾಸ ಅವನಿಗೆ. ಅದಕ್ಕಂದಾಗ ಆ ಭೂಮಿ ಅತ್ತೆ ಮುಖ ನೋಡ್ತಾಳೆ. ಸಂಗೀತ ಇದ್ದವ್ರು ಹೇಳ್ಬೇಕು ಅನ್ನೋಷ್ಟೇ ಭೂಮಿ, ಇಲ್ಲ ಸಾಹೇಬ್ರೆ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಆದ್ರಿಂದ ನಾನು ಉಪವಾಸ ಇದ್ದೀನಿ ಅಂತ. ಅಜಿತ್ತು ಇದ್ದವನು, ಅಲ್ಲ ಮನೆಯವರು ಏನ್ ಮಾಡಬೇಕಾದ್ರೆ ಅಂತ ಬಾಯಿ ತಪ್ಪಂದ್ಬಿಡ್ತಾನೆ. ಅಷ್ಟೊತ್ತಿಗೆ ಅಪ್ಪು ಇದ್ದೋಳು, ಆ ನಿನ್ ಮನೆಯವಳು ಅಂತ ಸ್ವೀಕರಿಸಿಲ್ವಾ ಭೂಮಿನ ಅಶ್ವಿನಿ ಆಗುತ್ತೆ, ಹಂಗಾರೆ ಮನೆಯವಳು ಅಂತ ಸ್ವೀಕರಿಸಿಲ್ಲ ನೀನು ಪಕ್ಕ ಹಂಗಾದ್ರೆ ಅಂತಿದ್ದಾಗೇನೆ ಅದಕ್ಕೆ ಅಜಿತ್ ಇದನ್ನ, ಅಲ್ಲ ಬಾಯಿ ತಪ್ಪಿ ಚಿಕ್ಕ ಹುಡುಗ ಏನೋ ಒಂದ್ ಪದ ಜಾರಿದ್ದಕ್ಕೆ ಇಷ್ಟು ದೊಡ್ಡದ್ ಮಾಡ್ತೀಯಲ್ಲಕ್ಕ ನೀನು. ನಾನು ಆಗಲ್ಲ ಹೇಳಿದ್ದು, ಮನೆಯವ್ರು ಹಿರಿಯರು ಹಿರಿಯವರು ಎಲ್ರು ಕೂಡ ಮನೆಯಲ್ಲಿ ಖಾಲಿಯಾಗಿ ಕೂತಿರೋರು, ಉದಾಹರಣೆಗೆ ಮೊಬೈಲ್ ನೋಡ್ತಾ ಕಾಲ ಕಳೆಯೋರು, ಅಂತವರೆಲ್ಲ ಉಪವಾಸ ಮಾಡ್ಲಿ. ಭೂಮಿ ನನ್ನಾಗೆ ಸ್ಟೇಷನ್ ನಲ್ಲಿ ಬೆಳಗಿಂದ ಸಂಜೆವರೆಗೂ ಟೀ ಕೊಡ್ತಾಳೆ, ಸುಸ್ತಾಗುತ್ತೆ ಅಂತ ಹೇಳಿದ್ನಪ್ಪ, ತಪ್ಪ? ಆಮೇಲೆ ಮನಸ್ಸಿನಲ್ಲಿ ಅನ್ಕೊಳ್ತಾನೆ, ಭೂಮಿ ನಿಜವಾಗ್ಲೂ ಸೊಸೆ ಅಲ್ದಿದ್ರು ಹೆಂಡತಿ ಅಲ್ದಿದ್ರು ಕೂಡ ಈ ಮನೆಗೋಸ್ಕರ ಇಷ್ಟೆಲ್ಲ ಸಂಪ್ರದಾಯಗಳನ್ನ ಆ ಕ್ರಮಬದ್ಧವಾಗಿ ಪಾಲಿಸ್ತಾ ಬಂದಿದ್ದಾಳೆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ. ಹಾಗಿರ್ಬೇಕಾದ್ರೆ ಅಂತ ಭೂಮಿಗೋಸ್ಕರ ನಾನು ಅವಳ ಜೊತೆನಲ್ಲಿ ಉಪವಾಸ ಇರ್ಬೇಕು. ಯಾಕೆಂದ್ರೆ ಮೊದಲನೇ ತುತ್ತು ಅವಳಿಗೆ ಕೊಟ್ಟ ಅಭ್ಯಾಸ, ನನ್ಗೆ ಅವಳನ್ನ ಬಿಟ್ಟು ತಿಂಡಿ ತಿನ್ನಕ್ ಆಗೋದೇ ಇಲ್ಲ. ಅಷ್ಟು ಪ್ರೀತಿ ಅವನಿಗೆ, ಹುಚ್ಚು ಪ್ರೀತಿ. ಸಾಹಿತ್ಯನ ಎಷ್ಟು ಅಗಾಧವಾಗಿ ಪ್ರೀತಿಸ್ತಿದ್ನೋ ಅಷ್ಟು ಪ್ರೀತಿಸ್ತಾನೆ ಭೂಮಿನ ಅಜಿತ. ನಾನು ಕೂಡ ಭೂಮಿ ಜೊತೆ ಉಪವಾಸ ಇದ್ಬಿಡ್ತೀನಿ ಅಂತೇಳಿ ಎದ್ದೇಳ್ತಾನೆ. ಸಂಗೀತದಲ್ಲಿ ಯಾಕೋ ಯಾಕೋ ಅಂತಾರೆ. ಅಷ್ಟೊಂದು ನಚ್ಚಿ ಇದ್ದನು, ಬ್ರೋ ನೋಡು, ನೀನು ದೈಹಿಕವಾಗಿ ತಿಂಡಿ ತಿನ್ನೋದಷ್ಟೇ ಅಲ್ಲ, ತಿಂಡಿ ತಿಂದೆ ನಿನ್ ದೇಹನ ದಂಡ್ಸೋದಷ್ಟೇ ಅಲ್ಲ, ಮಾನಸಿಕವಾಗಿ ಕೂಡ ನೀನು ಉಪವಾಸ ಇರ್ಬೇಕು, ಗೊತ್ತಾಯ್ತಲ್ಲ, ಅದಕ್ಕೆನಾಗೆಲ್ಲ ನೋಡೋಂಗ್ ಕೂಡ್ದು, ಎದ್ದೇಳು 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 ಅಂತಾನೆ. ಆಮೇಲೆ ಅಜಿತ ಯಪ್ಪಾ ಸುಮ್ಮನಿರೋ ಅಂತಾನೆ. ಅಷ್ಟೇ ಸಂಗೀತ ಇದ್ದವ್ರು ಅವನು ಎದ್ದು ಬಿಡ್ತಾನೆ. ಯಾಕೋ ತಿಂಡಿ ತಿಂದೆ ಹೋಗ್ತಿದ್ಯಾ? ಇಲ್ಲಮ್ಮ ಅರ್ಜೆಂಟ್ ಕೇಸ್ ಇದೆ, ಬರ್ತೀನಿ, ಮಧ್ಯಾಹ್ನ ಊಟ ಕರೆಕ್ಟಾಗಿ ಬರ್ತೀನಿ ಸುಮ್ಮನಿರು. ಭೂಮಿ ಹೇಳ್ತಾಳೆ, ನೋಡಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನೀವು ಕೂರ್ಬೇಕು ಗೊತ್ತಿದೆಯಲ್ಲ, ಬೇಗ ಬನ್ನಿ, ನಾನು ಇಲ್ಲೇ ಇರ್ತೀನಿ, ಇವತ್ತು ರಜೆ ಹಾಕಿದ್ದೀನಿ ಅಂತ ಹೇಳ್ತಾಳೆ. ಸರಿ, ಅಷ್ಟರಲ್ಲಿ ಸತ್ಯಣ್ಣ ನನ್ಗೆ ಬರ್ತಾಳೆ, ರೂಮಿಗೆ ಬಂದು ಜ್ಞಾಪಕ ಆಗುತ್ತೆ, ಅರೆ ತಿಂಡಿ ತಿಂದೆ ಹೋಗ್ಬಿಟ್ರಲ್ಲ ಸಾಹೇಬ್ರು ಅಂತ ಹೇಳಿ ಸತ್ಯಣ್ಣಂಗೆ ಫೋನ್ ಮಾಡ್ತಾಳೆ. ಆಲ್ರೆಡಿ ಸತ್ಯಣ್ಣ ಆಗ್ಲೇ ಕ್ಯಾಂಟೀನ್ ಹತ್ರ ನಿಂತ್ಕೊಂಡು ತಿಂಡಿ ತಿನ್ನೋಕೆ ಅಂತ ಅಜಿತ್ನ ಕಾಯ್ತಾ ಇರ್ತಾರೆ. ಅಜಿತ ಬರ್ತಾನೆ, ಅಜಿತ್ ಬರ್ತಾನೆ, ಅಜಿತ ಬರೋ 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 ಹೊಟ್ಟಸ್ತೈತೆ, ಬೇಗನೆ ಮಲ್ಲಿಗೆ ಇಡ್ಲಿ ಹೆಂಗಿರುತ್ತೆ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ಸತ್ಯಣ್ಣ ಅರ್ಧ ಗಂಟೆ ಬೇಗ ಮನೆಗೆ ಬಂದು ತಿಂಡಿ ತಿಂದು ಬರೋದಿಲ್ಲ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ಇಲ್ಲ ಕಣೋ ಪೂಜೆ ಮಾಡೋದು ಲೇಟ್ ಆಯ್ತು, ಹಾಗಾಗಿ ಆಗ್ಲಿಲ್ಲ, ಪಾಪ ಪಾಪ ಇಲ್ಲೇ ತಿಂಡಿ ತಿಂದ್ಬಿಡೋಣ, ಹೆಂಗಿರುತ್ತೆ ಅಂತೀಯ ಮಲ್ಲಿಗೆ ಇಡ್ಲಿ ತಿಂತಾ ಇದ್ರೆ ಹಾಗೆ ಸರ್ಕನ್ ಬಾಯೊಳಕ್ ಹೋಗುತ್ತೆ. ಅಜಿತ್ ಏನ್ ಮಾಡಿದ್ರು ಹೋಗೋದಿಲ್ಲ. ಸತ್ಯಣ್ಣ ಇದ್ದವ್ರು ಅಷ್ಟೊತ್ತಿಗೆ ಫೋನ್ ಮೆಸೇಜ್ ಕಳಿಸ್ತಾಳೆ ಭೂಮಿ, ಸತ್ಯಣ್ಣ ಅವ್ರು ತಿಂಡಿ ತಿಂದಿಲ್ಲ, ದಯಮಾಡಿ ನೀವೇನಾದ್ರು ಮಾಡಿ ತಿಂಡಿ ತಿನ್ಸಿಲ್ಲ ಅಂದ್ರೆ ನನಗೆ ಹೊಟ್ಟೆ ಉರಿತದೆ ಅಂತ ಹೇಳಿ. ಆ, ಅಲ್ಲ ಕಣೋ ಕಳ್ಳ, ಸತ್ಯಣ್ಣ ಹೇಳ್ತಾರೆ ಯಾವ್ದೋ ಮೆಸೇಜ್ ಬಂತು ಅಂತ ಅಂದ್ಬಿಟ್ಟು, ಅಲ್ಲ ಕಣೋ ಕಳ್ಳ, ತಿಂಡಿ ತಿಂದಿದ್ದೀನಿ ಅಂತ ಏನ್ ಸುಳ್ಳು ಹೇಳ್ತೀಯಾ, ತಿಂದಿಲ್ಲ ಅನ್ನೋದು ಇಲ್ಲೇ ಇದೆ ಪ್ರೂಫ್ ಅಂದಾಗ ಅದಕ್ಕೆ ಅಜಿತ್ ಇದ್ದವನು, ಏನ್ ಹಣೆಲ್ ಬರ್ಕೊಂಡಿದ್ದೀರಾ ನೋಡಿಲ್ಲಿ ನನ್ ತಂಗಿ ಮೆಸೇಜ್ ಕಳ್ಸಿದಾಳೆ ಅಂತ ಮೆಸೇಜ್ ಓದ್ತಾನೆ. ಆಹಾ, ಅವಳಿಗೇನ್ ಏನು ಸೀಕ್ರೆಟು ಮುಚ್ಚಿಡಕ್ ಆಗೋದೇ ಇಲ್ಲ, ರಹಸ್ಯನ ಗೌಪ್ಯವಾಗಿಡಕ್ ಆಗೋದೇ ಇಲ್ಲ ಅವಳಿಗೆ. ಅದಕ್ಕೆ ಸತ್ಯನಾಥ, ಹಂಗೇನಪ್ಪಾ ಲವ್ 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 ಮಾಡ್ತಾ ಇದೀಯ ನೀನು ಅಷ್ಟೊಂದು, ಅವಳು ಲವ್ ಮಾಡ್ತದೆ ಹಂಗನ್ನಕ್ಕಾಗತ್ತಾ ಅಜಿತ? ಇಲ್ಲ ಬಾ ಸ್ವಲ್ಪ ತಿನ್ಬಾರಯ್ಯ ಅಂದ್ರೆ, ಸತ್ಯಣ್ಣ ನಾನು ಉಪವಾಸ ಇದ್ದೀನಿ, ಹೌದು ಭೂಮಿಗೆ ಒಳ್ಳೇದಾಗ್ಲಿ, ಭೂಮಿ ಅಮ್ಮ ಬೇಗ ಬಿಡುಗಡೆ ಆಗ್ಲಿ, ಶಾರದತ್ತೆ ಮನೆಗೆ ಬೇಗ ಬರ್ಲಿ ಅಂತ ಸಂಕಲ್ಪ ಮಾಡಿ ಹೌದು ಉಪವಾಸ ಮಾಡ್ತಾ ಇದ್ದೀನಿ. ಅದಕ್ಕೆ ಸತ್ಯನಾಥ ಮಾಡಿ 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 ಮಾಡಿ, ಪಾಪ ಗಂಡಂಗೆ ಹೆಂಡತಿ, ಹೆಂಡತಿ ಗಂಡ ಉಪವಾಸ ಮಾಡ್ತಾ ಇದೀರಾ, ಒಳ್ಳೇದಾಗ್ಲಪ್ಪ, ನಾನು ಅದೇ ತಾನೇ ಬಯಸೋದು ಅಂತ ಹೇಳಿ ಸತ್ಯಣ್ಣ ಹೇಳ್ತಾರೆ.
ಸತ್ಯಣ್ಣ ಹೇಳಿದ್ರು ಕೂಡ ಅಜಿತ ಬಾಯಿ ಬಿಟ್ಟು ಹೌದು ನನ್ ಭೂಮಿನ ಪ್ರೀತಿಸ್ತಾ ಇದೀನಿ ಅಂತ ಹೇಳೋಲ್ಲ. ಆದ್ರೆ ಭೂಮಿ ಮುಂದ್ ಮಾತ್ರ ಪ್ರತ್ಯಕ್ಷವಾಗಿ ಹೇಳಿದಾನೆ ಎಷ್ಟೋ ಬಾರಿ. ಅವಳು ಅರ್ಥ ಮಾಡ್ಕೊಳಕ್ಕೆ ಅವಳ ಕೈಲಿ ಆಗ್ತಾ ಇಲ್ಲ ಅಷ್ಟೇ. ಸತ್ಯಣ್ಣ ನಿಮ್ದಾಯ್ತು ತಾನೇ, ತಿನ್ಬಿಟ್ಟು ಬೇಗ ಬನ್ನಿ ಹೋಗೋಣ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಆಯ್ತಪ್ಪ ಮಹಾದೊರೆ ಆಯ್ತು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಮನೆಗ್ ಬರ್ತಾರೆ. ಮನೆಗ್ ಬಂದವನೇ ಅಜಿತ್ ಕೇಳ್ತಾಳೆ ಭೂಮಿ, ಅಲ್ಲ ಸಾಹೇಬ್ರೆ ನಮ್ಮಮ್ಮ ನನಗೋಸ್ಕರ ನೀವು ಉಪವಾಸ ಇದ್ದೀರಾ, ತಿನ್ಬೇಕು ತಾನೇ ತಿಂಡಿನ ಅಂದಾಗ ಅಜಿತ್, ಹೌದು ಭೂಮಿ ಅದಷ್ಟೇ ಅಲ್ಲ ನಿನಗೂ ಒಳ್ಳೇದಾಗ್ಲಿ ಅಂತ ಹೇಳಿ, ನಾನು ನಿನ್ನನ್ನ ಬಿಟ್ಟಿರ್ಲಾರ್ದಷ್ಟು ಇಷ್ಟಪಡ್ತೀನಿ ಭೂಮಿ, ನೀನ್ ಇಲ್ದೆ ಇರೋಕ್ಕಾಗೋಲ್ಲ ನನಗೆ ಅಂತೇಳಿ ಮತ್ತೆ ಅವನ ಪ್ರೀತಿನ ವ್ಯಕ್ತಪಡಿಸ್ತಾನೆ. ಭೂಮಿಗೆ ಆಗ ಸ್ವಲ್ಪ ಅವಳಿಗೆ ಅರಿವಾಗುತ್ತೆ, ನಿಜವಾಗ್ಲೂ ಒಂದ್ ಸಾಹೇಬ್ರನ್ನ ಅಗಾಧವಾಗಿ ಪ್ರೀತಿಸ್ತಾ ಇದ್ದಾರೆ ಅಂತಕ್ಕಂಥ. ಇಲ್ಲಿಗೆ ಸಂಚಿಕೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.